ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿ ಇವತ್ತಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಈತ ಮೀನಾ ಚೇತನ್ ಹತ್ರ ಹೋಗ್ತಾಳೆ. ಅಣ್ಣ, ನಮ್ಮನೆಯವರು ಕಾರ್ ಇಷ್ಟಪಟ್ಟಿದ್ರಂತಲ್ಲ, ಯಾವ್ದಣ್ಣ ಅದು ಅಂತಾರೆ. ಅಲ್ಲಮ್ಮ, ದುಡ್ಡೆಲ್ಲಿ ತರ್ತೀಯಾ ಅಂತ ಅಂತಾರೆ. ಅಣ್ಣ, ನಾನು ಹೂ ಮಾರಿದ್ದಿತ್ತಲ್ಲ, ಆ ಹೂ ಮಾರಿದ್ರಲ್ಲಿ ಸ್ವಲ್ಪ ಹೂ ಕಟ್ತವ್ರಿಗೆ ಕೊಟ್ಬಿಟ್ಟು ಇನ್ನೊಂದ್ ಸ್ವಲ್ಪ ಮಿಕ್ಕಿದೆಯಣ್ಣ, ನಾನು ಹೇಗೋ ಮಾಡಿ ಹೊಂದಿಸ್ತೀನಿ ನಾನು ಅಂತ ಅಂತಾರೆ. ಎಷ್ಟಾಗ್ಬೋದಣ್ಣ ಅಂತಾರೆ. 3 ಲಕ್ಷ ಅಂತ ಹೇಳಿದಾರಮ್ಮ ಅಂತ ಅಂತಾರೆ. ಹಣ ತೋರಿಸಿ ಅದ ಅಂತಾರೆ. ಬಾಮ್ಮ ಹೋಗೋಣ ಅಂತೇಳಿ ಗ್ಯಾರೇಜಿಗೆ ಕರ್ಕೊಂಡು ಹೋಗ್ತಾರೆ. ಸೆಕೆಂಡ್ ಹ್ಯಾಂಡ್ ಕಾರ್ ಶೋರೂಮಿಗೆ ಕರ್ಕೊಂಡು ಹೋದ್ಮೇಲೆ ಅಲ್ಲಿ ಓನರ್, ಹಣ ಚೆನ್ನಾಗಿದ್ದೀರಾ ಅಂತ ಅಂತಾರೆ. ಹೌದು, ಎಲ್ರಿ ನಿಮ್ಮ ಸ್ನೇಹಿತರು ಅವತ್ತು ಬಂದು ಕಾರ್ ನೋಡ್ಕೊಂಡು ಹೋದ್ರು, ಬರ್ಲೇ ಇಲ್ಲ ಮತ್ತೆ ಅಂತ ಅಂತಾರೆ. ಈಗ ಬಂದಿದಾರಲ್ಲ ತಗೊಂಡೋಗ್ ಅವ್ರ ಮಿಸ್ಸಸ್ ಅಂತ ಅಂತಾರೆ. ಹೌದೇನು, ಆದ್ರೆ ಆ ಕಾರು ಬೇರೆಯವ್ರು ಯಾರಿಗೋ ಬುಕ್ ಆಗ್ಬಿಟ್ಟಿದೆಯಲ್ಲ ಅಂತ ಅಂತಾರೆ. ಅದಕ್ಕೆ ನೀನೇ ಇದ್ದವಳು, ಇಲ್ಲಣ್ಣ ಪ್ಲೀಸ್, ನಮ್ಮನೆಯವ್ರು ಇಷ್ಟಪಟ್ಟಿದ್ದಾರೆ, ನಮ್ಗೆ ಕೊಡೋಣ ಅಂತ ಅಂತಾರೆ. ಸರಿ ಅಂತೇಳಿ ಆ ಕಾರ್ ಯಾವ್ದು ಇಷ್ಟಪಟ್ಟಿದ್ದು ನಮ್ಮನೆಯವ್ರು ತೋರ್ಸಿ ಅಣ್ಣ ಅಂತ ಅಂತಾರೆ. ಹೋಗಿ ಎಲ್ಲ ಒಳಗೆ ಎಲ್ಲ ನೋಡ್ತಾಳೆ. ನೋಡ್ಬಿಟ್ಟು ಚೆನ್ನಾಗಿದೆ, ನಮ್ಗೆ ಇರ್ಲಣ ಇದು ಅಂತ ಅಂತಾರೆ. ನನಗೆ ಒಂದಿನ ಟೈಮ್ ಕೊಡೋಣ ಸಾಕು, ಅವರು ಕೂಡ ಅಡ್ವಾನ್ಸ್ ಕೊಟ್ಟವ್ರು, ಅವರು ಒಂದ್ ವಾರ ಟೈಮ್ ಕೇಳ್ಕೊಂಡು ಹೋಗಿದ್ದಾರೆ ಅಂತಾರೆ. ಇಲ್ಲಣ್ಣ, ನಾನು ಅಷ್ಟಿನ ತನಕ ತಗೊಳ್ಳೋದಿಲ್ಲ, ನಾನು ತಕ್ಷಣ ಬೆಳಗ್ಗೆನೆ ಬಂದ್ಬಿಡ್ತೀನಿ ಹಣ ಹೊಂದಿಸ್ಕೊಂಡು. ಹಣ 3 ಲಕ್ಷ ಎಷ್ಟಣ್ಣ ಕಾರು ಅಂತ ಅಂತಾರೆ. ಅದಕ್ಕೆ 3 ಲಕ್ಷ ನಮ್ಮ ಅಂತ ಅಂತಾರೆ. ಅಣ್ಣ, ಅಷ್ಟು ದುಡ್ಡು ಒಟ್ಟಿಗೆ ಕೊಡ್ಬೇಕಾ ಅಂತ ಅಂತಾರೆ. ಇಲ್ಲ, 8,000 ಬೇಕೆ ಡೌನ್ ಪೇಮೆಂಟ್ ಕಟ್ಕೊಂಡು ಲೋನ್ ಮಾಡಿಸ್ಕೋಬಹುದು ಅಂತ ಅಂತಾರೆ. ಆಯ್ತಣ್ಣ, ನಾನು ನಾಳೆ ಹೊಂದಿಸ್ತೀನಿ ಅಂತ ಹೇಳಿ ಹೋಗ್ತಾಳೆ. ಆಮೇಲೆ ಚೇತನ್ ಹತ್ರ, ಹಣ ಈಗ 50,000 ಎಲ್ಲ ಹೂವಿಂದೆಲ್ಲ ಕಳೆದು 50,000 ಇದೆ ನನ್ನ ಹತ್ರ, ಕೊಡ್ತೀನಿ ಅಂತ ಅಂತಾಳೆ. ಇನ್ ಮಿಕ್ಕಿದ್ದು ಹೊಂದಿಸ್ಕೊಂಡ್ ಬರ್ತೀನಿ ಅಣ್ಣ ಅಂತ ಹೇಳ್ತಾ, ಆಯ್ತಮ್ಮ ಅಂತ ಹೇಳಂತಾರೆ. ಹಂಗಂದ್ಮೇಲೆ ಸರಿ ಇತ್ತ ಬರ್ತಾಳೆ. ಬಂದ್ಮೇಲೆ ಕನಕನ ಹತ್ರ, ಅವರು ಪಾಪ ಕೆಲಸ ಇಲ್ದಲೆ ಹಾಗೆ ಅವತ್ತು ಎಲ್ರ ಜೊತೆನೂ ಖುಷಿ ಖುಷಿಯಾಗಿದ್ರು. ಪಾಪ ಈಗ ಆಟೋ ಓಡಿಸ್ತಾರೆ, ಬೇಜಾರಾಗುತ್ತ ಕಡೆ, ಅದಕ್ಕೆ ದುಡ್ಡು ಬೇಕಿತ್ತು ಅವ್ರಿಗೆ ಕಾರ್ ತಕ್ಕೊಡಕ್ಕೆ ಅಂತಂತಾರೆ. ಅಣ್ಣ, ಅಕ್ಕ ಕೋದಂಡಪಾಣಿಯವರು ಅಂತ ಇದಾರೆ, ಅವ್ರು ಬಡ್ಡಿಗೆ ಕೊಡ್ತಾರಕ್ಕ ಸಾಲನ ಅಂತ ಅಂತಾರೆ. ನಡಿಯೋ ಹೋಗೋಣ ಈಗ್ಲೇಯ ಅಂತಾರೆ. ಇಲ್ಲಕ್ಕ, ಅವ್ರು ಫ್ಯಾಕ್ಟ್ರಿ ಹೋಗಿರ್ತಾರೆ, ನಾನು ಮಾತಾಡ್ತೀನಿ ಸುಮ್ಮನಿರು ಅಂತ ಅಂತಾರೆ. ಸರಿ, ಆಮೇಲೆ ಆಯ್ತು ಕಣೆ, ತುಂಬಾ thanks ಕಣೆ ನನಗೆ ನಿನ್ಗೆ ಅಂತ ಅಂತ. ಅದಕ್ಕೆಲ್ಲ thanks ಏನಕ್ಕ ಅಂತ ಅಂತಾರೆ. ಇತ್ತ ಕೋದಂಡಪಾಣಿಯವರು ಹುಡ್ಕೊಂಡು ಮನೆ ಹತ್ರ ಬರ್ತಾರೆ. ಬಂದ ಮೇಲೆ ನಮಸ್ಕಾರ ಮೀನಾ, ನಮಸ್ಕಾರ ಅಣ್ಣ ಅಂತ ಅಂತಾರೆ. ನಮಸ್ಕಾರ ನಮ್ಮ ಮೀನಾ, ನೀನ್ ದುಡ್ಡು ಕೇಳಿದ್ಯಲ್ಲ ಅದನ್ನ ತಂದಿದ್ದೀನಮ್ಮ ಅಂತ ಹೇಳಿ ಹೇಳ್ತಾರೆ. ಹೇಳಿದ್ಮೇಲೆ ಖುಷಿಯಾಗಿ ಹೋಗುತ್ತೆ ಅವಳಿಗೆ, ಮೀನನಿಗೆ. ಇದ್ರ ಮೇಲೆ ಒಂದ್ ಸೈನ್ ಹಾಕ್ಬಿಡಮ್ಮ ಅಂತ ಅಂತಾರೆ. ಜೊತೆಗೆ ಅದಕ್ಕಿಂತ ಮುಂಚಿತವಾಗಿ ಅವಳು ಅಲ್ಲಿ ಅವ್ರ ಪಾಪ ಅಲ್ಲಿ ಓಡಾಡ್ತಿದ್ರೆ, ಏನು ಇದೇನ್ ಪಾರ್ಕ್ ಅಂತ ತಿಳ್ಕೊಂಡಿದೀರಾ, ಯಾಕೆ ಬಂದಿದ್ದೀರಾ ಇಲ್ಲಿ ಅಂತ ಅಂತಾರೆ. ಪಾರ್ಕ್ ಅಲ್ಲ ಅಂತ ಗೊತ್ತಮ್ಮ, ನಾನ್ ಮೀನನ್ ನೋಡಕ್ ಬಂದಿದ್ದೀನಿ ಅಂತ ಅಂತಾರೆ. ಮೀನ್ ಆಗ್ಬಿಟ್ರೆ ಇದು ನನ್ ಮನೆ ಅಂತಾರೆ. ಓ, ಗಾಡಿ ಓನರ್ ನೀವೇನಾ, ನಾನು ಹೂ ಮಾರೋಳಲ್ಲ, ನಾನು ಅದೃಷ್ಟವಂತೆ ಅಂತೇಳಿ ನನ್ನ ಹೆಸರು ಹಾಕೊಂಡಿದ್ದಾರೆ ಅಂತ ಅಂತಾರೆ. ಅಷ್ಟರಲ್ಲಿ ಅಣ್ಣ ನಮಸ್ಕಾರ ಅಂತ ಬರ್ತಾಳೆ. ಅಷ್ಟರಲ್ಲಿ ಮಾತುಕತೆ ಆಗುತ್ತೆ. ಸರಿ ಸೈನ್ ಹಾಕಮ್ಮ ಅಂತ ಹೇಳಿ ಒಂದ್ ಪೇಪರಿಗೆ ಸೈನ್ ಹಾಕ್ಸ್ಕೊಂಡು ದುಡ್ಡು ಕೊಟ್ಟು ಹೋಗ್ತಾರೆ. ಇತ್ತ ಮನೋಜ ಬ್ಯೂಟಿ ಪಾರ್ಲರಿಗೆ ಬರ್ತಾನೆ. ಬ್ಯೂಟಿ ಪಾರ್ಲರಿಗೆ ಬಂದ್ರೆ ಅಲ್ಲಿ ಗ್ರೀನ್ ಬ್ರ್ಯಾಂಡ್ ಅಂತ ಇರುತ್ತೆ. ಅವಳು ಇಲ್ಲಿವರೆಗೂ ಕೂಡ ನಮ್ಮ ಅಮ್ಮನ ಹೆಸರು ಹಾಕಿದೀನಿ, ನಮ್ಮ ಅಮ್ಮನ ಹೆಸರು ಹಾಕಿದೀನಿ ಅಂತ ಹೇಳಿ ಬೂಟಿ ಬಿಡ್ತಾ ಇರ್ತಾಳೆ. ಅದನ್ನ ನೋಡ್ಬಿಟ್ಟು ಶಾಕ್ ಆಗುತ್ತೆ ಮನೋಜನ್ಗೆ. ಆಮೇಲೆ ರೋಹಿಣಿ ಅಷ್ಟರಲ್ಲಿ ಪೂಜನ್ ಹತ್ರ ಮಾತಾಡ್ತಾ ಇರ್ತಾಳೆ. ಪೂಜನ್ ಹತ್ರ ಮಾತಾಡ್ತಾ, ಹೇಗೋ ಇಲ್ಲಿವರೆಗೂ ಕೂಡ ದುಡ್ಡು ಕೊಟ್ಕೊಂಡ್ ಕೊಟ್ಕೊಂಡ್ ಸುಮ್ನೆ ಬ್ಯಾಲೆನ್ಸ್ ಮಾಡ್ಕೊಂಡ್ ಬಂದಿದ್ದೀನಿ ನಮ್ಮ ಅತ್ತೆನ, ಇನ್ನೇನಾದ್ರೂ ಅವಳು ಹೂ ಕಟ್ಟೋ ಅಷ್ಟೊಂದು ಲಾಭ ಮಾಡ್ತಾ ಇದ್ದಾಳೆ, ಅದ್ರಲ್ಲೇನಾದ್ರು ಕೊಟ್ಬಿಟ್ಟಿದ್ರೆ ನನ್ ಕತೆ ಮುಗ್ದೇ ಹೋಯ್ತಿತ್ತು ಅಂತ ಅಂತಾಳೆ. ಹೌದೇನೆ, ಹೂವಿನ ವ್ಯಾಪಾರದಲ್ಲಿ ಅಷ್ಟು ವ್ಯಾಪಾರ ಇದ್ರೆ ನೀನು ಯಾಕೆ ಹೂವಿನ ವ್ಯಾಪಾರ ಮಾಡ್ಬಾರ್ದು ಅಂತ ಅಂತಾರೆ. ಏಯ್ ಸುಮ್ಮನೆ, ಯಾವ್ದೋ ಒಂದು ಆರ್ಡರ್ ಕೊಟ್ರು ಅಂತ ಅಂದ್ಬಿಟ್ರೆ ಯಾವಾಗ್ಲೂ ಹಂಗೆ ಬರುತ್ತಾ ಅಂತ ಅಂತಾರೆ. ಅಲ್ಲಿಗೆ ನಿಮ್ಮ ಅತ್ತೆ ಹಂಗಾದ್ರೆ ಸರ್ಕಸ್ ಆಡೋಸೋನ್ ಕೈಯಲ್ಲೇ ಕೋತಿ ಆಟ ಎಲ್ಲ ಇರುತ್ತೆ ನಂಗಾಯ್ತು ಅಂತ ಅಂತಾರೆ. ಹ್ಞೂ ಕಣೆ, ಹಂಗೆ ಆಗಿದೆ ಈಗ ಅಂತ ಅಂತಾರೆ. ಯಾವಾಗ ಗ್ರೀನ್ ಬ್ರ್ಯಾಂಡ್ ಅನ್ನೋಂತ ಹೆಸರನ್ನ ನೋಡ್ತಾನೋ ಮನೋಜ, ಶಾಕ್ ಆಗಿ ಅವನ್ಗೆ ಏನ್ ಮಾಡ್ಬೇಕು ಅನ್ನೋದೇ ತೋಚೋದಿಲ್ಲ. ಅಲ್ಲಿಗೆ ಇವಳು ಬಹಳಷ್ಟು ಮೋಸ ಮಾಡಿದಾಳೆ ಎನ್ನುವಂಥದ್ದು ಗೊತ್ತಾಗೋಯ್ತದೆ. ಮೀನಾ ಖುಷಿ ಖುಷಿಯಾಗಿ ಕಾರು ಗಂಡನಿಗೆ ಕೊಡ್ಸೋ ಅಂತ ಖುಷಿನಲ್ಲಿರ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರು ನೋಡಿ, ನಿಮ್ಮೆಲ್ಲರ ಆಶೀರ್ವಾದವೇ ಪ್ರೋತ್ಸಾಹವೇ ಬಹಳಷ್ಟು ಮುಖ್ಯ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.